Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮತ್ತು ಇನ್ನೊಂದು ವಿಷಯ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಕಟಿಂಗ್ ಆಗಲಿ, ಸ್ಟಿಚಿಂಗ್ ಆಗಲಿ ಮತ್ತು ಆರಿ ವರ್ಕ್ ಆಗಲಿ ತೋರಿಸ್ತಾ ಇಲ್ಲ. ಏನು ಕಾರಣ ಅಂತ ಈಗ ಹೇಳ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ಮಾಡಬೇಕಾದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ನಮ್ಮ ಚಾನಲ್ಲು ಹತ್ತು ಸಾವಿರ Subscribers ನ ದಾಟಿ ಮುನ್ನುಗ್ತಾ ಇದೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣಕರ್ತರು ನೀವೇ ಅಂತಲೇ ಹೇಳಬೇಕು. ಯಾಕೆಂದರೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಅದೇ ರೀತಿ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಹತ್ತು ಸಾವಿರ ಅನ್ನೋದು ಒಂದು ಕಡಿಮೆ ನಂಬರಲ್ಲ, ತುಂಬಾ ತುಂಬಾ ದೊಡ್ಡ, ನನ್ನ ಪ್ರಕಾರ ತುಂಬಾ ದೊಡ್ಡ ನಂಬರ್ ಅದು. ಮೂರೇ ತಿಂಗಳಿಗೆ ಮಾನಿಟೈಸೇಷನ್ ಆನ್ ಆಯಿತು. ತುಂಬಾ ಖುಷಿಯಾಗುತ್ತೆ ಅದ್ರ ಬಗ್ಗೆ. ಈಗ ನನಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಅಂದಾಗ ತುಂಬಾ ಖುಷಿಯಾಯಿತು. ಹತ್ತು ಸ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಅಂದರೆ ಸು ಅದೇನು ಕಡಿಮೆ ನಂಬರಲ್ಲ ಅಂತ ಅದು ನಿಮಗೂ ಗೊತ್ತು. ನಾನೀಗ ಎರಡನೇ ಸ್ಟೆಪ್ಪನ್ನು ಬಂದಿದ್ದೀನಿ. ಈಗ ಸಾವಿರ ಸಬ್ಸ್ಕ್ರೈಬರ್ ಅನ್ನೋ ಅನ್ನುವಂಥದ್ದು ಒಂದು ಮೊದಲನೇ ಹಂತ ಅಂತಲೇ ಹೇಳ್ಬೋದು. ಈಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಅಂತಂದರೆ ಅದು ನಾವು ಎರಡನೇ ಹಂತ ದಾಟಿದ್ದೀವಿ ಅಂತ. ಇದಕ್ಕೆ ನಿಮ್ಮ ಪ್ರೋತ್ಸಾಹನೇ ಕಾರಣ ಅಂತ ನಾನು ಹೇಳ್ತೀನಿ. ಅದಕ್ಕೋಸ್ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಜೊತೆಗೆ ಆರಿ ವರ್ಕ್ ಬಗ್ಗೆ ನೀವು ತುಂಬಾ ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಅದರಿಂದ ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು, ಅದನ್ನು ಯಾವ ರೀತಿ ನೀವು ಪ್ರೋಸೆಸ್ಸಲ್ಲಿ ಹೋದರೆ ನಿಮ್ಗೆ ಅದು ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಕೊನೆವರೆಗೂ ಇವಾಗ ಮಾತಾಡ್ತಾ ಹೋಗ್ತೀನಿ. ಇವತ್ತೆಲ್ಲ ಸ್ವಲ್ಪ ನಿಮ್ಮ ಜೊತೆ ನಮಗೆ ಮಾತುಕತೆ ಅಂತಲೇ ಹೇಳ್ಬೋದು. ದಿನ ನಿಮಗೂ ಬೋರಾಗಿರುತ್ತೆ, ನಾನು ಆರಿ ವರ್ಕ್ ನೋಡಿ, ಟೈಲರಿಂಗ್ ನೋಡಿ ಮತ್ತು ಉಪಯೋಗ ಇದೆ ಮತ್ತು ಆರಿ ವರ್ಕ್ ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ ಅನ್ನೋದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಉಪಯೋಗ ಇದೆ. ಮನೆಯಲ್ಲಿ ಫ್ರೀಯಾಗಿ ಕೂತಿರುವಂಥ ಹೆಣ್ಮಕ್ಳಿಗಂತೂ ತುಂಬಾ ಅನುಕೂಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವತ್ತಿನ ಟ್ರೆಂಡಲ್ಲಿ ಓಡ್ತಾ ಇರುವಂಥದ್ದು ಆರಿ ವರ್ಕು. ಈಗ ನೀವು ವೀಡಿಯೋ ನೋಡ್ತಾ ಇದ್ದೀರಾ, ನೋಡೋರಿಗೆಲ್ಲ ಗೊತ್ತೇ ಇರುತ್ತೆ. ಮದುವೆ ಮಾಡಿರೋರು ಇರ್ತೀರ, ತಾಯಂದಿರು ಮದುವೆ ಆಗ್ತಾ ಇರುವಂಥವ್ರು ಇರ್ತೀರ. ಯಾಕೆಂದರೆ ಅದ್ರ ರೇಟ್ ಎಷ್ಟು, ಅದಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಅದನ್ನು ನಾವು ಸ್ಟಿಚ್ ಮಾಡಿದ್ರೆ, ಕಲಿತ್ರೆ ಎಷ್ಟು ನಿಮಗೆ ಅನುಕೂಲ ಅಂತಲೂ ನಾನೇನು ಹೇಳ್ಕೊಡ್ಬೇಕಾಗಿಲ್ಲ, ನಿಮಗೆ ಗೊತ್ತಿರುತ್ತೆ. ಈಗ ಅದ್ರ ಬಗ್ಗೆ ನಾವು ಮಾತಾಡೋಣ. ಜೊತೆಗೆ ಇನ್ನೊಂದು ಸತಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇದೇ ರೀತಿ ಹೊಸ್ದಾಗಿ ಯಾರೆಲ್ಲ ಫ್ರೆಂಡ್ಸ್ ನೀವು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ಮತ್ತು ನಿಮಗೇನು ತೊಂದರೆ ಇಲ್ಲ, ಜೊತೆಗೆ ನಮಗೆ ಪ್ರೋತ್ಸಾಹ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊತೀರ ನೋಡಿ, ಅದಕ್ಕೆ ಯಾವುದೇ ಮೋಸ ಆಗದೆ ಇರೋ ರೀತಿ ನಾನು ನಿಮ್ಗೆ ಯಾವೆಲ್ಲ ಏನೇ ಇರ್ಬೋದು, ಆರಿ ವರ್ಕಲ್ಲೇ ಇರ್ಬೋದು, ಕಟಿಂಗಲ್ಲೇ ಇರ್ಬೋದು, ನನಗೆ ಎಷ್ಟು ತಿಳಿದಿದೆ ಅಷ್ಟನ್ನು ನಿಮಗೆ ತಿಳಿಸೋದಕ್ಕೆ ತುಂಬಾ ನಾನು ಪ್ರಾಮಾಣಿಕವಾಗಿ ಪ್ರಯತ್ನನ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಈಗ ಆರಿ ವರ್ಕ್ ಬಗ್ಗೆ. ಆರಿ ವರ್ಕನ್ನು ಕಲಿಬೇಕು ಅಂತಂದರೆ ನಾವು ಮನೆಯಲ್ಲೇ ಸಾವಿರಾರು ಅಲ್ಲ, ಒಂದು ಬ್ಲೌಸನ್ನು ನೀವು ರೆಡಿ ಮಾಡಿ ಕೊಡ್ತು ಅಂದರೆ ಒಂದು ಐದು ಸಾವಿರ ಮಿನಿಮಮ್ ಅಂದರೆ ಒಂದು ಮೂರು ನಾಲ್ಕು ಸಾವಿರನ ಸಂಪಾದನೆ ಮಾಡ್ಬೋದು. ಅಲ್ಲಿ ಅಂದರೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟನ್ನು ನಾವು ಸಂಪಾದನೆ ಮಾಡ್ಬೋದು ಅಂತ. ಖಂಡಿತವಾಗ್ಲೂ ನೀವು ಮ ಈಗ ಸಿಟಿಗೆ ಹೋಗ್ತಾ ಇರ್ತಾರೆ. ಈಗ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದೇನು ದೊಡ್ಡ ಸಿಟಿ ಏನಲ್ಲ, ಹಂಗಂತ ತೀರಾ ಹಳ್ಳಿನೂ ಅಲ್ಲ, ಆ ರೀತಿ ಪ್ಲೇಸಲ್ಲಿ ನಾವಿರುವಂಥದ್ದು. ಆದ್ರೂ ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಮತ್ತು ವರ್ಕ್ ಮಾಡೋದಕ್ಕೆಲ್ಲ ಬಂದೇ ಬರ್ತವೆ. ಅದಕ್ಕೋಸ್ಕರ ನಾನು ನಾನು ನಿಮ್ಗಳಿಗೆ ಸಜೆಸ್ಟ್ ಮಾಡೋದು ಇದನ್ನು ಮಾಡಿ ಅಂತ. ಅದಕ್ಕೋಸ್ಕರ ಇದನ್ನು ಯಾವ ರೀತಿ ನೀವು ಮಾಡಿ ಪ್ರೋಸೆಸ್ ಅಂತಂದರೆ, ಫಸ್ಟು ಮೂರು ಪಾಯಿಂಟು ನಿಮಗೆ ಗೊತ್ತಿರಬೇಕು ಫ್ರೆಂಡ್ಸ್. ಈ ಮೂರು ಪಾಯಿಂಟನ್ನು ನೀವು ತಿಳ್ಕೊಂಡ್ರೆ ಆರಾಮಾಗಿ ಆರಿ ವರ್ಕನ್ನು ಕಲಿಬೋದು. ಏನಂತ ಹೇಳ್ತೀರಾ, ಫಸ್ಟು ಇಂಟ್ರೆಸ್ಟ್ ಇರಬೇಕು. ಫಸ್ಟ್ ಒನ್ ಇಂಟ್ರೆಸ್ಟ್ ಇರಬೇಕು, ಜೊತೆಗೆ ಪ್ರಾಕ್ಟೀಸ್ ಇರಬೇಕು. ಪ್ರಾಕ್ಟೀಸು ಇಂಟ್ರೆಸ್ಟ್ ಇರಬೇಕು, ಜೊತೆಗೆ ನಿಮಗೆ ಮಾಡಬೇಕು ಅನ್ನುವಂಥದ್ದು ಜಾಸ್ತಿ ಒಂದು ಗುರಿ ಅಂತಾರೆ ನೋಡಿ, ಅದನ್ನು ಮುಟ್ಟಲೇಬೇಕು ಅನ್ನುವಂಥದ್ದು ಇರಬೇಕು. ಈ ಮೂರು ಅಂಶಗಳು ನೀವು ತಿಳ್ಕೊತು ಅಂತಂದರೆ ಆರಾಮಾಗಿ ನೀವು ಈಗ ಇಂಟ್ರೆಸ್ಟ್ ಇಲ್ಲ, ನಾನು ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಾನು ಎಷ್ಟು ಸಂಜೆವರೆಗೂ ಬಡ್ಕಂದ್ರೂ ನಿಮ್ಮ ತಲೆಗೆ ಒಂದು ಪಾಯಿಂಟ್ ಹೋಗಲ್ಲ, ಇದು ಖಂಡಿತವಾಗ್ಲೂ ಹೇಳ್ತೀನಿ. ಜೊತೆಗೆ ನೀವು ಪ್ರಾಕ್ಟೀಸು, ನಾನು ನಾನು ಈಗಾಗಲೇ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಅಂತ ಬೇಸಿಕ್ಕಿಂದ ಶುರು ಮಾಡಿದ್ದೀನಿ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಅದರಲ್ಲಿ ಸುಮಾರು ಜನ ಅನುಕೂಲ ಪಡ್ಕೋತಾ ಇದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಎಷ್ಟು ಗೊತ್ತಿದೆಯೋ ಅದು ಖಂಡಿತವಾಗ್ಲೂ ಹೇಳ್ಕೊಡೋದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನು ಪ್ರತಿದಿನ ಹೇಳ್ತಾ ಇರ್ತೀನಿ, ನೀವು ಇವತ್ತೊಂದು ಕ್ಲಾಸನ್ನು ನೋಡಿಬಿಟ್ಟು ನಾನು ಒಂದಷ್ಟು ದಿನ ಆದಮೇಲೆ ನಾನು ಮಾಡ್ತೀನಿ ಅಂದರೆ ಅದಾಗಲ್ಲ. ಒಂದು ದಿನಕ್ಕೆ ಒಂದಿಷ್ಟು ಟೈಮಿಂಗ್ಸ್ ಅಂತ ಅದಕ್ಕೆ ನೀವು ಕೊಟ್ಟೇ ಕೊಡಬೇಕಾಗತ್ತೆ. ನಾವು ಮಾಡುವಂಥ ಕೆಲಸನ ಎಷ್ಟು ಪ್ರೀತಿಸ್ತೀವೋ ಅದು ಅಷ್ಟು ಪ್ರೀತಿಸಿ ಗೌರವಿಸ್ತೀವಿ ನೋಡಿ, ಅಷ್ಟು ಅದು ಅದರ ರಿಫ್ಲೆಕ್ಟ್ ಅಂತ ಹೇಳ್ತಾರೆ ನೋಡಿ, ಅದು ನಮಗೆ ಖಂಡಿತ ಸಿಗ್ತಾ ಹೋಗುತ್ತೆ. ಈ ಯೂಟ್ಯೂಬು ಅಷ್ಟೇ, ಈಗ ನಾವು ಎಷ್ಟು ಅಷ್ಟು ದಿನದಿಂದ ನಾವು ಇದಕ್ಕೆ ಎಫರ್ಟ್ ಹಾಕಿ ನಾವು ಒಂದು ವೀಡಿಯೋ ಮಾಡೋದಿರ್ಬೋದು, ನಿಮಗೆಲ್ಲ ಗೊತ್ತಿರುತ್ತೆ. ಒಂದು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಎಲ್ಲನೂ ಪ್ರೋಸೆಸ್ ಎಲ್ಲ ಮುಗಿಸಿ ನಿಮಗೆ ಅಪ್ಲೋಡ್ ಮಾಡೋ ತನಕ ತುಂಬಾ ಕಷ್ಟ ಇರುತ್ತೆ. ಅದನ್ನು ಇಷ್ಟಪಟ್ಟು ಮಾಡಿದ್ರೆ ಒಂದಲ್ಲ ಒಂದು ದಿವಸ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಯೂಟ್ಯೂಬ್ ಶುರು ಮಾಡಿದವ್ರಿಗೆ ತಕ್ಷಣಕ್ಕೆ ಮಾನಿಟೈಸನ್ ಆಗುವಂಥವ್ರು ಇದ್ದಾರೆ, ಕೆಲವರು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ ಅದಕ್ಕೋಸ್ಕರ. ಆ ರೀತಿ ಯಾವತ್ತಾರ ಒಂದು ದಿವಸ ಅದು ಆಗೇ ಆಗತ್ತೆ, ತಾಳ್ಮೆ ಬೇಕು. ಜೊತೆಗೆ ಇನ್ನೊಂದು ಪಾಯಿಂಟ್ ಹೇಳಬೇಕು ನಿಮಗೆ, ಖಂಡಿತವಾಗ್ಲೂ ಆರಿ ವರ್ಕನ್ನು ಕಲಿಬೇಕಾದ್ರೂ ಅಷ್ಟೇ, ಟೈಲರಿಂಗ್ ಕಲಿಬೇಕಾದ್ರೂ ಅಷ್ಟೇ ತಾಳ್ಮೆ ಬೇಕು, ಇಂಟ್ರೆಸ್ಟ್ ಬೇಕು, ಅದಕ್ಕೆ ಪ್ರಾಕ್ಟೀಸ್ ಅಂತೂ ಖಂಡಿತ ಬೇಕು. ಪ್ರಾಕ್ಟೀಸ್ ಮಾಡಿ ನೀವು ತುಂಬಾ ನೀವು ನೀವೇ ಹೇಳ್ತೀರಾ, ಯಾವುದೇ ಕೆಲಸ ಆದ್ರೂ ನಾವು ಮಾಡ್ತಾ, ನಾವು ಒಂದು ಅಡುಗೆ ಕಲಿಬೇಕಾದ್ರೂ ಅಷ್ಟೇ, ಸ್ಟಾರ್ಟಿಂಗ್ ಕಲಿಯುವಾಗ ಹಾಳಾಗತ್ತೆ, ಇನ್ನೊಂದು ದಿವಸಕ್ಕೆ ಸ್ವಲ್ಪ ಉತ್ತಮ ಆಗಿರುತ್ತೆ. ಪ್ರಾಕ್ಟೀಸ್ ಆಯ್ತಾ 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 ಅನುಭವ ಅನ್ನೋದು ದೊಡ್ಡದು, ಅನುಭವ ಆಗ್ತಾ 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 ಎಲ್ಲ ಒಂದು ಅದಕ್ಕೆ ಬರುತ್ತೆ. ಆ ರೀತಿ ನೀವು ಆರಿ ವರ್ಕೇ ಆಗ್ಬೋದು, ಟೈಲರಿಂಗ್ ಕ್ಲಾಸೇ ಆಗ್ಬೋದು, ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ಮೋಸ ಇಲ್ಲ. ಆರಾಮಾಗಿ ನೀವು ನಿಮ್ಮ ಕೈ ಕಸುಬು ಅಂತ ಹೇಳ್ಬೋದು. ಒಂದು ಹೆಣ್ಣಿಗೆ ಖಂಡಿತವಾಗ್ಲೂ ನಾನು ರೆಕಮೆಂಡ್ ಮಾಡೋದು ಒಂದು ಕೈ, ನೀವು ಎಷ್ಟೇ ದೊಡ್ಡ ಎಜುಕೇಷನ್ ಮಾಡಿರಿ, ಖಂಡಿತವಾಗ್ಲೂ ಕೈ ಕಸುಬು ಒಂದು ಇದ್ದೇ ಇರಬೇಕು. ಟೈಲರಿಂಗ್ ಅಂತಲೇ ಅಲ್ಲ, ಒಂದು ಕೈ ಕಸುಬು ನಾವು ಎಲ್ಲೇ ಹೋದ್ರೂ ನಾವು ಜೀವನ ಮಾಡ್ತೀವಿ ಅನ್ನೋದೊಂದು ಕೆಪಾಸಿಟಿ ಇರುತ್ತೆ, ಶಕ್ತಿ ಇರುತ್ತೆ, ನಂಬಿಕೆ ಇರುತ್ತೆ ನಮಗೆ.
ಅದಕ್ಕೋಸ್ಕರ ಕೈ ಕಸಬನ್ನ ನೀವು ಕಲೀಲೇಬೇಕು. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ದಿನ ಒಂದು ಗಂಟೆ ಟೈಮ್ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಟೈಮು ನಾವು ಮಾಡ್ಕೊಂಡ್ರೆ ಟೈಮ್ ಖಂಡಿತ ಇರುತ್ತೆ. ಟೈಮ್ ಇಲ್ಲ ಅನ್ನೋದು ಟೈಮ್ ಇಲ್ಲ ಅನ್ನೋದು ಸುಳ್ಳು. ಟೈಮು ಖಂಡಿತ ಇರುತ್ತೆ. ಆ ಟೈಮನ್ನು ನೀವು ಮಾಡ್ಕೊಂಡು ನಾವು ಅದಕ್ಕೆ ಟೈಮ್ ಕೊಟ್ಟರೆ ಖಂಡಿತವಾಗ್ಲೂ ಅದು ನಮಗೆ ಒಲಿಯುತ್ತೆ ಅಂತ ಹೇಳ್ತೀನಿ. ದಿನ ಒಂದು ಗಂಟೆ ಟೈಮು, ಜಾಸ್ತಿ ಬೇಡ, ಒಂದು ಗಂಟೆ ಟೈಮ್ ಪ್ರಾಕ್ಟೀಸ್ಗೆ ಅಂತಿಡಿ. ನೀವು ಟೈಲರಿಂಗ್ ಆಗ್ಬೋದು ಅಥವಾ ಆರಿ ವರ್ಕೆ ಆಗ್ಬೋದು. ಜೊತೆಗೆ ಮುಂದಿನ ಕ್ಲಾಸ್ಗಳಲ್ಲಿ ಕುಚ್ಚು, ಕ್ರೋಸ ಕುಚ್ಚು ಇರುತ್ತೆ. ಎಲ್ಲನೂ ನಾನು ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ನೀವು ಮಾಡ್ತಾ ಹೋದಾಗ ನೀವೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡುವಷ್ಟು ಕೆಪಾಸಿಟಿ ನಿಮಗೆ ಬರುತ್ತೆ. ಈಗ ನಾವು ಕಲಿಯುವಾಗಂತೂ ತುಂಬಾ ಕಷ್ಟ ಇತ್ತು. ನೀವು ನಂಬ್ತಿರೋ ಬಿಡ್ತಿರೋ, ಕೆಲವರು ನಾನು ಕಲಿಯೋಕ್ಕೂ ಮೊದಲೇ ವರ್ಕ್ ಮಾಡಿಸಿರುವಂಥ ಬ್ಲೌಸ್ ಹಾಕೊಂಡು ಹೋದರೆ ನಾನು ಅಂದ್ಕೊಳ್ಳುವೆ, ಅಯ್ಯೋ ಈಗ ಒಂದು ಬ್ಲೌಸು ವರ್ಕ್ ಮಾಡಿಸ್ಬೋದು, ಎರಡು ಬ್ಲೌಸ್ ವರ್ಕ್ ಮಾಡಿಸ್ಬೋದು. ಈಗ ನಾವು ತಗೊಂಡಂಥ ಸೀರೆ ಪ್ರತಿಯೊಂದನ್ನು ನಾವು ನಾವೇ ಕಲ್ತಿರೋದ್ರಿಂದ ನಮಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಆ ರೀತಿ ನಾವು ಅದನ್ನು ನಮಗೆ ಎಷ್ಟು ಇಷ್ಟ ಆಗುತ್ತೋ ಆ ರೀತಿ ವರ್ಕನ್ನು ನಾವು ಮಾಡ್ಕೊಂಡು ನಾವು ಹಾಕಂದ್ರೆ ನಮ್ಗೆ ಎಷ್ಟು ತೃಪ್ತಿ ಇರುತ್ತೆ ನೋಡಿ. ಜೊತೆಗೆ ಅಷ್ಟು ನಾವು ಕಾಸ್ಟ್ ಏನಿದೆ ಅದ್ರ ಬೆಲೆನ ನಾವು ಹೊರಗಡೆ ಕೊಟ್ಟು ಮಾಡಿಸುವಾಗ ಐದು ಸಾವಿರ ಹತ್ತು ಸಾವಿರ ಈ ರೀತಿ ಎಲ್ಲ ರೇಟ್ ಇದೆ. ಅಷ್ಟೆಲ್ಲ ಕೊಟ್ಟು ನಾವು ಮಾಡಿಸುವಾಗ ನಮ್ಗೆ ಪ್ರತಿಯೊಂದನ್ನು ಈಗ ಸೀರೆ ತಗೋಬೋದು. ಸುಮಾರು ಜನ ಕಸ್ಟಮರ್ ಹೇಳ್ತಾರೆ ನನ್ನ ಹತ್ರ, ಸೀರೆ ತಗೋಬೋದಪ್ಪ, ಆದರೆ ಈ ಬ್ಲೌಸ್ಗೆ ನಾವು ಏನು ಚಾರ್ಜನ್ನು ಕೊಡ್ತೀವಿ ತುಂಬ ಬೆಲೆ ಜಾಸ್ತಿ ಅಂತ. ಅದಕ್ಕೋಸ್ಕರ ಇಂಟ್ರೆಸ್ಟ್ ಇರುವಂಥವ್ರು, ಎಲ್ಲರಿಗೂ ಪ್ರೆಸರ್ ಆಗ್ತಾಯಿಲ್ಲ ನಾನು, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ನಾನು ಬೇಸಿಕ್ಕಿಂದ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ನಾವು ಕಲಿಯುವಾಗ ಇಷ್ಟೆಲ್ಲ ಇಲ್ಲ, ನೋಡಿದಾಗ ಅಂದ್ಕೊಳ್ಳುವೆ ನನಗೂ ಈ ರೀತಿ ಕಲಿತ್ರೆ ನಾವು ಯಾಕೆ ಮಾಡ್ಕೋಬಾರ್ದು. ಈಗ ಆಗೊಂದು ಈಗೊಂದು ಸೀರೆನ ನಾವು ವರ್ಕ್ ಮಾಡಿಸ್ಕೊ ಹಾಕೋ ಬದಲು ನಮಗೆ ಬಿಸ್ನೆಸ್ ಆಗು ಆಗುತ್ತೆ. ಈಗ ನಾನು ಟೈಲರಿಂಗ್ ಮಾಡ್ತಾ ಇರೋದ್ರಿಂದ ಜೊತೆಗೆ ಅದು ನಡೆಯುತ್ತೆ ಅಂತ ಹೇಳಿ ಅದನ್ನು ಹೋಗಿ ಕಲಿತು ಇಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಆ ರೀತಿ ಏನು ಕಷ್ಟ ಏನಿಲ್ಲ. ಯಾಕೆ ಅಂದರೆ ಈಗ ನಿಮ್ಮ ಕೈಯಲ್ಲೇ ಇದೆ. ನಾವು ನಿಮಗೆ ಏನು ನೀವೇನು ಕೇಳ್ತೀರಾ ಅದನ್ನೆಲ್ಲ ನಾವು ನಾವು ತೋರಿಸ್ಕೊಡ್ತಾ ಹೋಗ್ತಾಯಿದ್ದೀವಿ. ನಾನು ಏನು ತುಂಬ ಕಲ್ತ್ಬಿಟ್ಟಿದ್ದೀನಿ ಅಂತ ಏನು ಹೇಳ್ತಾ ಇಲ್ಲ. ಕಲಿಯುವಂಥದ್ದು ನಾವಿರುವರೆಗೂ ಇರುತ್ತೆ. ಅದಕ್ಕೋಸ್ಕರ ಕಲಿಯೋದು ಕಲಿಕೆ ಅನ್ನೋದು ಮುಕ್ತಾಯನೇ ಇಲ್ಲ. ಅದಕ್ಕೆ ಕಲಿಯುವಂಥದ್ದು ಸಾಗರ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವೇನು ಕಲ್ತಿದ್ದೀನಿ, ನನಗೇನು ಬರುತ್ತೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಖುಷಿಯಾಗಿ ಇಷ್ಟಪಟ್ಟು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಅಂತ ಹೇಳ್ತಾ ಈ ಇನ್ನೂ ಒಂದು ಸತಿ ಹೇಳ್ತೀನಿ, ಹತ್ತು ಸಾವಿರ ಸಬ್ಸ್ಕ್ರೈಬ ಸಬ್ಸ್ಕ್ರೈಬರ್ ಅನ್ನೋದು ತುಂಬ ಕಡಿಮೆ ಏನಲ್ಲ. ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಇದೇ ರೀತಿ ಇವತ್ತು ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು, ಎಪ್ಪತ್ತೈದು ಈ ರೀತಿ ಹಂತ ಹಂತವಾಗಿ ನನ್ನ ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊತಾ ನಿಜವಾಗ್ಲೂ ಖುಷಿಯಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಇದು ನೀವೇನು ಆರಿ ವರ್ಕನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ ಅದನ್ನು ಮಿಸ್ ಮಾಡ್ದಂತೆ ಪ್ರತಿಯೊಬ್ಬರೂ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಧನ್ಯವಾದಗಳು. Thank you for watching. Thank you.